Hi friends, welcome back to my channel. ನಾನು ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಎಲ್ಲ ಟೈಲರ್ಸಿಗೂ ಬಟ್ಟೆ ಹೊಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಬರಬೇಕು. ಹಾಗೆ ಮತ್ತೊಂದು ವಿಷಯ ಏನು ಅಂತಂದರೆ, ನನಗೆ ತುಂಬ ಜನ ಕೇಳ್ತಾ ಇದ್ರು, ಅಕ್ಕ ನೀವು ಪ್ರತಿನಿತ್ಯ ಹೇಗೆ ಈ ರೀತಿ ಎನರ್ಜಿಕ್ ಆಗಿರ್ತೀರಾ ಅಂದರೆ, ನೀವು ಪ್ರತಿದಿನ ಇದೇ ರೀತಿ ಕೆಲಸ ಮಾಡಬೇಕಾಗತ್ತೆ. ಒಂದು ವಾರ ಕೆಲಸ ಮಾಡಿದಾಗ ಮನುಷ್ಯನಿಗೆ ಸುಸ್ತು, ಒಂದು ಆಯಾಸ ಅನ್ನೋದು ಹಾಗೇ ಆಗುತ್ತೆ. ನೀವು ಭಾನುವಾರ ಶನಿವಾರನೂ ಕ್ಲಾಸ್ ಮಾಡ್ತೀರಾ, ಹಾಗೆ ಪ್ರತಿದಿನ ಬಟ್ಟೆ ಹೊಲಿತೀರಾ, ಹೇಗೆ ನಿಮ್ಗೆ ಇದು ಸಾಧ್ಯ ಆಗುತ್ತೆ, ನೀವು ಅದನ್ನ ಹೇಗೆ ಇಂಟ್ರೆಸ್ಟ್ ಬರುತ್ತೆ ನಿಮಗೆ, ಮತ್ತು ಹಾಗೆ ನಿಮ್ಗೆ ಆರೋಗ್ಯ ಸಹಿತ ಹೇಗೆ ಕಾಪಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನನಗೆ ತುಂಬ ಜನ ಅದೇ ಪ್ರಶ್ನೆನ ಕೇಳ್ತಾ ಇರ್ತಾರೆ. ನಮಗೂ ಅದೇ ರೀತಿ ಬಟ್ಟೆ ಹೊಲಿಯೋ ಥರ ಮನ್ಸು ಬರಬೇಕು, ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಇದು ನಾನು ಅವ್ರಿಗೆ ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ತಲುಪತ್ತೆ. ನಾನು ಏನೆಲ್ಲ ಟಿಪ್ಸನ್ನ ಫಾಲೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದು ಒಂದು ನಾನು ಒಂದು ವಿಡಿಯೋ ಮಾಡಿಬಿಟ್ಟು ಹಾಕಿದ್ರೆ ಎಲ್ಲರೂ ನೋಡ್ತೀರಾ. ಮತ್ತು ನಿಮಗೂ ಸಹಿತ ಏನಾದರೂ ಈ ರೀತಿ ಸಮಸ್ಯೆಗಳಿದ್ದರೆ ನೀವು ಅದನ್ನು ಸಾಲ್ವ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಾನು ಟೈಲರಿಂಗ್ ಕಲ್ತ್ಬಿಟ್ಟು ಆಗಲೇ ಈಗ ಇಪ್ಪತ್ತು ವರ್ಷ ಆಯಿತು. ಇಪ್ಪತ್ತು ವರ್ಷದಿಂದ ಬಟ್ಟೆನ ಹೊಲಿತಾ ಇದ್ದೀನಿ. ಇಪ್ಪತ್ತು ವರ್ಷದಲ್ಲಿ ಒಂದು ಐದು ವರ್ಷ ನಾನು ಸ್ವಲ್ಪ ಕಡಿಮೆ ಕಸ್ಟಮರ್ ಬಟ್ಟೆನ ಹೊಲಿತಾ ಇದ್ದೆ. ಯಾಕಂದರೆ ಅವಾಗ ಮಕ್ಕಳು ಸಣ್ಣವರಿದ್ದರು, ನಮಗೆ ಕೆಲಸ ಮಾಡೋವಂಥ ಇಂಟ್ರೆಸ್ಟ್ ಇತ್ತು. ಅವಾಗ ಇದ್ರಿಗಿಂತ ಜಾಸ್ತಿ ಕೆಲಸನ ಮಾಡ್ತಾ ಇದ್ದೆ. ಆದರೆ ನಮಗೆ ಏನೋ ಮಕ್ಕಳು ಚಿಕ್ಕ ಚಿಕ್ಕವರಿದ್ರು, ಫ್ಯಾಮಿಲಿ ಆಮೇಲೆ ಎಲ್ಲದೂ ನೋಡ್ಕೋಬೇಕಿತ್ತಲ್ಲ. ಅವಾಗ ಕೆಲಸಗಳು ನಮಗೆ ಜಾಸ್ತಿ, ಮನೆ ಕೆಲಸನೇ ಜಾಸ್ತಿ ಆಗ್ತಿತ್ತು. ಬಟ್ಟೆ ಹೊಲಿಯೋದಕ್ಕೆ ಸ್ವಲ್ಪ ಕಡಿಮೆ ಟೈಮ್ ಸಿಗ್ತಿತ್ತು. ಅದರಲ್ಲೂ ಸಹಿತ ನಾನು ಬಿಡ್ದೇನೆ ಕೆಲಸ ಅಂದರೆ ನಂದು ಒಂದು ಈ ನಾನು ಟೈಮ್ ಟೇಬಲ್ ಥರ ಮಾಡ್ಕೊಳ್ತಿದ್ದೆ. ಇವತ್ತು ಇಷ್ಟೊತ್ತಿಗೆ ನಾನು ಕೆಲಸ ಮಾಡಿಕೊಂಡು ಇಷ್ಟೊತ್ತಿಗೆ ಬಟ್ಟೆ ಹೊಲಿಬೇಕು, ಮಕ್ಕಳನ್ನ ನೋಡ್ಕೊಬೇಕು, ಮಕ್ಕಳಿಗೆ ಪಾಠ ಸಮೇತ ಚಿಕ್ಕವರಾಗಿರೋದ್ರಿಂದ ನಾವು ಹೇಳ್ಕೊಡ್ಬೇಕಾಗಿತ್ತು. ಈ ರೀತಿ ಎಲ್ಲ ಮಾಡಿಕೊಂಡು ಐದು ವರ್ಷ ಹೇಗೋ ಆಯಿತು. ನಂತರ ನಾನು ಈಗ ಒಂದು ಹದಿನೈದು ವರ್ಷದಿಂದ ಕಂಟಿನ್ಯೂಸ್ ಬಟ್ಟೆ ಹೊಲಿತಿದ್ದೀನಿ. ಆದರೆ ನಾನು ಈ ಬಟ್ಟೆ ಹೊಲಿಯೋ ಕೆಲಸಕ್ಕೆ ಯಾ ಏನೆಲ್ಲ ತ್ಯಾಗ ಮಾಡಿದ್ದೀನಿ, ಮತ್ತು ನಾವು ಕೆಲವೊಂದೊಂದನ್ನು ತ್ಯಾಗ ಮಾಡಿದ್ರಷ್ಟೇ ನಾವು ಕೆಲವೊಂದನ್ನು ಪಡ್ಕೋಬೇಕಾಗತ್ತೆ. ಇಲ್ಲ ನಾನು ದಿನ ದಿನ ಬಿಟ್ಟು ದಿನ ಊರಿಗೂ ಹೋಗ್ತೀನಿ, ಫಂಕ್ಷನಿಗೂ ಹೋಗ್ತೀನಿ, ಬೇಕಾಬಿಟ್ಟು ನಾನು ಎಲ್ಲೆಲ್ಲೋ ಓಡಾಡ್ತೀನಿ, ಬಟ್ಟೆ ಹೊಲಿಯೋದ್ರ ಕಡೆ ಗಮನ ಕೊಡ್ತೀನಿ ಅಂದರೆ ನಾವು ಇಸ್ಕೊಂಡಿರೋ ಬಟ್ಟೆನ ಕಸ್ಟಮರಿಗೆ ಕರೆಕ್ಟಾಗಿ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಈ ಈ ಹೇಳೋ ಟಿಪ್ಸನ್ನು ನೀವು ಫಾಲೋ ಮಾಡಿ. ಹಾಗಂತ ನೀವು ಎಲ್ಲಿಗೂ ಹೋಗ್ದೇನೆ ಇರಿ ಅಂತ ನಾನು ಹೇಳೋದಿಲ್ಲ, ಹೋಗಲೇಬೇಕಾಗತ್ತೆ. ಈಗ ಬಂಧು ಬಾಂಧವರು ಏನಾದರೂ ಕಾರ್ಯಕ್ರಮ ಕರೆದಾಗ ನಾವು ಹೋಗಲೇಬೇಕಾಗತ್ತೆ, ಹೋಗ್ದೇನೂ ಇರೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಹೋಗಿ ಎಲ್ಲ ಸರಿ, ಆದರೆ ನೀವು ಟೈಲರೇ ಆಗಿದ್ದೀರಾ, ಟೈಲರಿಂಗ್ ಕೆಲಸನೇ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಾನು ಹೇಳುವಂತಹ ಈ ಟಿಪ್ಸನ್ನು ಫಾಲೋ ಮಾಡಿ, ನೀವು ಒಂದು ಈ ಕೆಲಸದಲ್ಲಿ ಪ್ರಗತಿಯನ್ನು ಕಾಣ್ಬೋದು. ಫ್ರೆಂಡ್ಸ್, ನಾನು ಯಾವ ರೀತಿ ನನ್ನ ದಿನಚರಿ ಜೊತೆಗೆ ನನ್ನ ಟೈಲರಿಂಗ್ ಕೆಲಸ ಮತ್ತು ಟೈಲರಿಂಗ್ ಕ್ಲಾಸು ಮತ್ತು ಹಾಗೆ ಮನೆ ಕೆಲಸ ಮತ್ತು ಗಂಡ ಮಕ್ಕಳನ್ನ ಯಾವ ರೀತಿ ನೋಡಿಕೊಂಡು ಟೈಮ್ ಸರಿ ಸರಿಯಾಗಿ ಕರೆಕ್ಟಾಗಿ ನೋಡಿಕೊಂಡು ಯಾವ ರೀತಿ ಎಲ್ಲ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಂತ ಅಂದರೆ, ಫಸ್ಟ್ನೇದಾಗಿ ನಾವು ನಾಳೆ ಏನು ನಾವು ಬಟ್ಟೆ ಹೊಲಿಬೇಕಾಗಿರುತ್ತೋ ಅದರ ಲೈನಿಂಗ್ ಆಗಿರ್ಬೋದು, ದಾರ ಆಗಿರ್ಬೋದು, ಅದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕು. ನೀವು ನಾಳೆ ನಾವು ಐದು ಬ್ಲೌಸ್ ಹೊಲಿಬೇಕು ಅಂತ ನಮಗೆ ಟಾರ್ಗೆಟ್ ಇತ್ತು ಅಂತಂದರೆ ನಾವು ಅದಕ್ಕೆ ಲೈನಿಂಗ್ ಬೇಕು, ದಾರ ಬೇಕು, ಪ್ರತಿಯೊಂದನ್ನು ಹಿಂದಿನ ದಿವಸನೇ ರೆಡಿ ಮಾಡ್ಕೊಳ್ಳಿ. ಯಾಕಂದರೆ ನಾನು ಫಸ್ಟ್ ಫಸ್ಟು ಏನು ತಪ್ಪುಗಳು ಮಾಡ್ತಿದ್ದೆ ಅಂದರೆ, ಮನೆ ಕೆಲಸನೆಲ್ಲ ಫಸ್ಟ್ ಮುಗಿಸ್ಕೊಂಡು ಆಮೇಲೆ ಬಂದ್ಬಿಟ್ಟು ಓ ಈ ಬ್ಲೌಸು ಕಟ್ ಮಾಡಬೇಕು ಅಂತ ತೆಗೆದಿದ್ದೆ. ಆವಾಗ ಅದಕ್ಕೆ ದಾರ ಬೇಕಾಗ್ತಿತ್ತು, ಲೈನಿಂಗ್ ಬೇಕಾಗ್ತಿತ್ತು, ಲೇಸ್ ಬೇಕಾಗ್ತಿತ್ತು. ಹಾಗೆ ನಾವೊಂದು ಇಂಟ್ರೆಸ್ಟ್ ಆಗಿ ಬಂದಾಗ ಬಟ್ಟೆ ಹೊಲಿಯೋಣ ಅಂತೇಳಿ ಮನೆ ಕೆಲಸ ಮುಗಿಸ್ಕೊಂಡು ಬಂದಾಗ ಅದಕ್ಕೆ ದಾರ ಬೇಕು, ಅದನ್ನ ಆಮೇಲೆ ಹೊಲಿದ್ರಾಯ್ತು, ಇದಕ್ಕೆ ಲೈನಿಂಗ್ ಬೇಕು, ಇದು ಆಮೇಲೆ ಹೊಲಿದ್ರಾಯ್ತು ಅಂತೇಳಿ ತುಂಬ ಟೈಮ್ ಅದಕ್ಕೆ ವೇಸ್ಟ್ ಆಗ್ತಿತ್ತು. ಅದಕ್ಕೆ ನಾನು ಒಂದು ಡಿಸೈಡ್ ಮಾಡಿದೆ, ಈ ರೀತಿ ಮಾಡೋದ್ರಿಂದ ಟೈಮು ತುಂಬ ವೇಸ್ಟ್ ಆಗುತ್ತೆ ಮತ್ತು ಕಿರಿಕಿರಿನೂ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಎಷ್ಟೇ ಕೆಲಸಗಳಿದ್ರೂ ಒಂದು ಗಂಟೆ ಬಿಡುವು ಮಾಡ್ಕೊಂಡು ನಾಳೆ ಯಾವ್ಯಾವ ಬಟ್ಟೆಗಳನ್ನು ಹೊಲಿಬೇಕೋ ಆ ಬಟ್ಟೆಗಳದ ಲೈನಿಂಗ್ ಆಗಿರ್ಬೋದು, ದಾರ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಪ್ರತಿಯೊಂದನ್ನು ತಂದಿಟ್ಕೊಳ್ತೀನಿ. ನಾಳೆ ಅಲ್ದಿರೋ ನಾಡ್ದು ಹೊಲಿಯೋಕ್ಕಾದ್ರೂ ನಾವು ಇವತ್ತು ಅದನ್ನು ತಂದಿಟ್ಕೊಬೇಕು. ಯಾಕಂದರೆ ಒಂದು ದಿವಸ ನಾನು ಒಂದು ಹತ್ತರಿಂದ ಇಪ್ಪತ್ತು ಇಪ್ಪತ್ತೈದು ಬ್ಲೌಸಿಗೆ ಟೈಮ್ ಕೊಡ್ತೀನಿ. ಯಾಕಂದರೆ ಅದಕ್ಕೆ ದಾರ, ಲೈನಿಂಗು ಮತ್ತು ಲೇಸು, ಅದಕ್ಕೆ ಏನು ಡಿಸೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಮಾಡ್ಕೊಳ್ತೀನಿ. ಇವತ್ತು ನಾನು ಎರಡು ಗಂಟೆ ಟೈಮ್ ಕೊಟ್ಟು ಕಟ್ಟಿಂಗ್ ಆಗಲಿ, ಅದರ ಲೇಸು, ದಾರ ಪ್ರತಿಯೊಂದನ್ನು ಹುಡ್ಕೊಂಡು ಇಟ್ಕೊಂಡ್ರೆ ಮರುದಿನ ಬೆಳಗ್ಗೆ ನೀವು ಕರೆಕ್ಟು ಹತ್ತು ಗಂಟೆಗೆ ನಿಮ್ಮ ಕೆಲಸ ಎಲ್ಲ ಆಯಿತು, ನಾನು ಬಟ್ಟೆ ಹೊಲಿಯೋಕೆ ಕೂತ್ಕೊಂಡೆ ಅಂತಂದಾಗ ನಿಮಗೆ ಕಟ್ಟಿಂಗ್ ಆಗಿತ್ತು, ದಾರ ಮತ್ತು ಲೈನಿಂಗ್ ಎಲ್ಲ ರೆಡಿ ಇತ್ತು ಅಂದರೆ ನೋಡಿ ಬೇಕಾದ್ರೆ ಒನ್ ಅವರಲ್ಲಿ ನೀವು ಒಂದು ಬ್ಲೌಸ್ ಮುಗಿಸಿ ನೀವು ಅದು ಫಿನಿಶಿಂಗ್ ಮಾಡಿಟ್ಟಿರ್ತೀರ. ಆಗ ನಮ್ಗೆ ಹೊಲಿಯೋಕ್ಕೆ ಇಂಟ್ರೆಸ್ಟು ಬರುತ್ತೆ. ನಾವು ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ ಅಂದರೆ ಕರೆಕ್ಟಾಗಿ ಹತ್ತು ಕೂತಿದ್ವಿ ಅಂತ ಅಂದರೆ ಮಧ್ಯಾಹ್ನ ಎರಡು ಗಂಟೆ ಊಟ ಕೇಳೋ ಅಷ್ಟೊತ್ತಿಗೆ ನಾವು ನಾಲ್ಕು ಬ್ಲೌಸನ್ನು ಸ್ಟಿಚ್ ಮಾಡಿರ್ಬೋದು. ಈ ರೀತಿ ಒಂದು ಟೈಮ್ ಟೇಬಲನ್ನು ಹಾಕ್ಕೊಳ್ಳಿ. ಮತ್ತು ಪ್ರತಿದಿನವೂ ಒಬ್ಬೊಬ್ರು ಹೇಗಂತ ಅಂದರೆ ನಾವು ಟೈಲರ್ಸ್ಗಳಿಗೆ ತುಂಬ ಕೆಲಸಗಳಿರುತ್ತೆ. ಪ್ರತಿದಿನವೂ ಮನೆ ಫುಲ್ಲು ಡೀಪ್ ಕ್ಲೀನ್ ಅಂದರೆ ಕ್ಲೀನಿಂಗ್ ಮಾಡಿಕೊಂಡು ಪ್ರತಿಯೊಂದು ಮಾಡಿಕೊಂಡು ಅವರು ಬಟ್ಟೆ ಹೊಲಿಯೋಕೆ ಕೂರೋದಾಗಲಿ ಏನೇ ಒಂದಾಗಲಿ ಟೈಮ್ ತುಂಬ ಅಂದರೆ ಅವರು ಒಂದು ಗಂಟೆ ಕೂರೋದು, ಎರಡು ಗಂಟೆ ಕೂರೋದು ಈ ರೀತಿ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ನಾನು ಏನು ಮಾಡ್ತೀನಿ ಅಂದರೆ ವಾರದಲ್ಲಿ ಒಂದು ಎರಡು ದಿವಸ ಸ್ವಲ್ಪ ಜಾಸ್ತಿ ಟೈಮನ್ನು ಅಡುಗೆ ಮನೆಗಾಗಲಿ ಮನೆ ಕ್ಲೀನಿಂಗಿಗಾಗಲಿ ಕೊಡ್ತೀನಿ. ಅದರಲ್ಲಿ ಹೆಚ್ಚಾಗಿ ನಾನು ಭಾನುವಾರ ದಿವಸ ಯೂಸ್ ಮಾಡ್ಕೊಳ್ತೀನಿ, ಮತ್ತು ಬುಧವಾರ ದಿವಸ ಸ್ವಲ್ಪ ಕ್ಲೀನಿಂಗಿಗೆ ಟೈಮ್ ಕೊಡ್ತೀನಿ. ಆ ರೀತಿ ಕ್ಲೀನಿಂಗಿಗೆ ಟೈಮ್ ಕೊಟ್ಕೊಂಡು ಮತ್ತು ನಾವು ದಿನನಿತ್ಯ ಅಡುಗೆಗಳಿಗೆ ಮತ್ತಾಗಿರ್ಬೋದು ಮತ್ತು ಏನೇ ದಿನಸಿ ಐಟಮ್ಗಳಾಗಿರ್ಬೋದು, ಈ ರೀತಿ ಐಟಮ್ಗಳನ್ನು ನಾನು ಬುಧವಾರ ಅಥವಾ ಭಾನುವಾರ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ನಾಳೆ ಏನು ಅಡುಗೆ ಅಂತ. ಮತ್ತು ತುಂಬ ಮುಖ್ಯವಾಗಿ ನಾವು ಏನು ಮಾಡ್ಕೊಬೇಕು ಅಂತಂದರೆ ಟೈಲರ್ಸ್ಗಳು ಟೈಮನ್ನು ತುಂಬ ಮೇಂಟೈನ್ ಮಾಡಬೇಕಾಗಿರೋದ್ರಿಂದ ನಾಳೆ ಏನು ಅಡುಗೆ ತಿಂಡಿ ಅನ್ನೋದ್ರ ಬಗ್ಗೆ ಇವತ್ತೇ ನಾವು ಪ್ಲಾನ್ ಮಾಡಿ ಇಟ್ಕೊಬೇಕು. ನಾನು ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಸಂಜೆ ಆರು ಗಂಟೆ ನಂತರ ಸ್ವಲ್ಪ ಸ್ಟಿಚ್ ಮಾಡೋದು ಕಡಿಮೆ. ನಾಳೆಗೆ ನಾನು ಏನೇನು ಕಟಿಂಗನ್ನು ರೆಡಿ ಮಾಡ್ಕೊಬೇಕು ಮತ್ತು ನಾಳೆಗೆ ಏನೇನು ಅಡುಗೆಗಳನ್ನ ರೆಡಿ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಡಿ ಮಾಡಿಕೊಂಡು ಥಿಂಕ್ ಮಾಡಿ ಇಟ್ಕೊ ಇಲ್ಲ ಅಂತಂದರೆ ನಾವು ಬೆಳಗ್ಗೆ ಎದ್ಬಿಟ್ಟು ಏನು ಅಡುಗೆ ಮಾಡೋದು ಅನ್ನೋದಕ್ಕೇ ಒಂದು ಟೈಮ್ ವೇಸ್ಟು, ಮತ್ತು ನಾವು ಇವತ್ತು ಯಾವ ಬಟ್ಟೆ ಹೊಲಿಬೇಕು ಅನ್ನೋದಕ್ಕೆ ಟೈಮ್ ವೇಸ್ಟು. ಈ ರೀತಿ ಟೈಮ್ ವೇಸ್ಟ್ಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ತುಂಬ ಬಟ್ಟೆಗಳನ್ನು ಸ್ಟಾಕ್ ಮಾಡ್ಕೊಳ್ತೀವಿ, ಕಸ್ಟಮರ್ನ ಸಹ ಕಳ್ಕೊತೀವಿ. ಕಸ್ಟಮರ್ನ ಕಳ್ಕೊಬೇಡಿ. ಈ ರೀತಿ ನೀವು ಮನೆ ಕೆಲಸದ ಜೊತೆಗೆ ಟೈಲರಿಂಗ್ ಕೆಲಸ ಆಗತ್ತಲ್ವ? ಹಾಗೇನೆ ನಾವು ಇಪ್ಪತ್ನಾಲ್ಕು ಗಂಟೆ ಬಟ್ಟೆ ಹೊಲಿಯೋದು, ಬಟ್ಟೆ ಹೊಲಿಯೋದು, ಬಟ್ಟೆ ಹೊಲಿಯೋದು ಮಾಡಬಾರ್ದು. ನಮ್ಮ ಬಗ್ಗೆನೂ ಸಹ ನಾವು ಗಮನವನ್ನು ಕೊಡಬೇಕು. ನಮ್ಮ ಇಷ್ಟ ಕಷ್ಟಗಳ ಬಗ್ಗೆನೂ ನಾವು ಗಮನ ಕೊಡಬೇಕು. ನಾನು ಸಹ ಹಾಗೆ ಮಾಡ್ತಿದ್ದೆ. ಅಂದರೆ ಇಪ್ಪತ್ನಾಲ್ಕು ಗಂಟೆ ಬಟ್ಟೆ ನಾನು ಎರಡು ಮೂರು ದಿವಸ ಆದರೂ ತಲೆ ಬಾಚ್ಕೊಳ್ಳೋದಾಗಲಿ, ಮತ್ತು ಡೈಲಿ ಸ್ನಾನ ಮಾಡೋದು, ಈ ಥರ ಇದ್ರೂ ತಲೆ ಬಾಚ್ಕೊಳ್ಳೋಕ್ಕಾಗಲಿ, ಮುಖ ಕನ್ನಡಿ ಸಹಿತ ನಾನು ಎರಡು ಮೂರು ದಿನಕ್ಕೊಮ್ಮೆ ನೋಡಿದ್ದಿದೆ. ಆ ರೀತಿ ಮಾಡ್ಕೊಂಬೇಡಿ, ನಿಮ್ಮಲ್ಲಿರೋ ಆತ್ಮವಿಶ್ವಾಸನ ಕಳ್ಕೊತೀರ. ಯಾಕಂದರೆ ನನಗೂ ಸಹಿತ ಆ ಅನುಭವ ಆಗಿದೆ. ಹೇಗಂದರೆ ನಾನು ಒಟ್ಟು ಇದ್ದೆ ಫ್ರೆಂಡ್ಸ್, ಯಾವುದೋ ಒಂದು ಡ್ರೆಸ್ ಹಾಕ್ಕೊಂಡು ತಲೆ ನೀಟಾಗಿ ಬಾಚ್ಕೊಳ್ಳದೆ ಯಾರೋ ಒಬ್ಬರು ಅಫಿಷಿಯಲ್ ಅಂದರೆ ಬಟ್ಟೆ ಕೊಡೋಕೆ ಬಂದಾಗ ಅವರು ಇವ್ರೆಂಥ ಟೈಲರಪ್ಪ ಹಿಂಗಿದ್ದಾರೆ, ನಮ್ಮ ಬಟ್ಟೆ ನೀಟಾಗಿ ಹೊಲ್ಕೊಡ್ತಾರ ಅಂತಲೂ ಡಿಸೈಡ್ ಮಾಡೋ ಅಂಥ ಎಷ್ಟೋ ಕಸ್ಟಮರ್ಗಳಿರ್ತಾರೆ. ನೀವು ಸ್ವಲ್ಪ ಆದಷ್ಟು ನಿಮ್ಮ ಹತ್ರ ಇರೋವಂಥ ಬಟ್ಟೆಗಳನ್ನು ನೀಟಾಗಿ ಹಾಕ್ಕೊಂಡು ಮನೇಲೇ ಟೈಲರಿಂಗ್ ಮಾಡಿ, ಅಂಗಡಿಯಲ್ಲೇ ಟೈಲರಿಂಗ್ ಮಾಡಿ, ನೀಟಾಗಿರಿ. ಬಟ್ಟೆ ಹೊಲಿಯೋದ್ರ ಬಗ್ಗೆನೇ ಜ ಅಂದರೆ ಬಟ್ಟೆ ಹೊಲಿಬೇಕು ನಾವು ನಾವು ಇರೋ ಪ್ಲೇಸು ಮತ್ತು ನಾವು ಅಂದರೆ ನೀಟಾಗಿ ಇತ್ತು ಅಂದಾಗ ನಮಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನಮ್ಮ ಮುಖನ ನಾವೇ ಕನ್ನಡಿಯಲ್ಲಿ ನೋಡ್ಕೊಂಡಾಗ ಮುಖ ಬಾಡೋಗಿದ್ದ ಥರ ಆಗಿ ಒಂಥರ ಹುಷಾರಿಲ್ಲದ ಥರ ಆದಾಗ ನಮ್ಮ ಬಗ್ಗೆ ನಮಗೆ ಒಂದು ಆತ್ಮವಿಶ್ವಾಸ ಅನ್ನೋದು ಇರೋದಿಲ್ಲ. ನಾವು ಬಟ್ಟೆ ಹೊಲಿಯೋದಕ್ಕೆ ಸಹಿತ ಆಗೋದಿಲ್ಲ. ನಾವು ಕೆಲಸ ಮಾಡುವಂಥ ಜಾಗ ಹತ್ರ ಆದಷ್ಟು ನೀವು ವಾರಕ್ಕೆ ಎರಡು ಸರಿ ಯಾವ್ದ್ಯಾವ್ದು ಬಟ್ಟೆ ಪೀಸ್ ಬೇಕು ಬೇಡ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಇಟ್ಕೊಂಡು ಈ ಇದಾದ್ಮೇಲೆ ನೆಕ್ಸ್ಟು ಈ ಬಟ್ಟೆ ಹೊಲಿಬೇಕು, ಇದಾದ್ಮೇಲೆ ನೆಕ್ಸ್ಟ್ ಈ ಬಟ್ಟೆನ ಹೊಲಿಬೇಕು. ಎಷ್ಟೇ ಬಟ್ಟೆ ಬರಲಿ ಫ್ರೆಂಡ್ಸ್, ಅದ್ರ ಬಗ್ಗೆ ಗಮನ ಕೊಡಿ. ನಾನು ತುಂಬ ಜನ ಟೈಲರ್ ಶಾಪ್ ನೋಡಿದ್ದೀನಿ, ಹಣ್ಕೊಂಡಿರ್ತಾರೆ ಹಣ್ಕೊಂಡಿರ್ತಾರೆ ಫುಲ್ಲು ಇದರಲ್ಲಿ ಯಾವುದು ಸ್ಟಿಚ್ ಮಾಡೋದು, ಯಾವುದು ಹುಕ್ಸ್ ಹಚ್ಚೋದು, ಯಾವುದು ಐರನ್ ಮಾಡೋದು, ಈ ರೀತಿ ಯಾವುದು ಡಿವೈಡೇ ಇರೋದಿಲ್ಲ ಅವ್ರ ಹತ್ರ. ಎಲ್ಲ ಒಟ್ಟಿಗೆ ನೀವು ಎಲ್ಲ ಬಟ್ಟೆನೂ ಕಟ್ ಮಾಡೋ ಬಟ್ಟೆ, ಸ್ಟಿಚ್ ಮಾಡೋ ಬಟ್ಟೆ, ಮತ್ತು ಕಸ್ಟಮರ್ ಈಗ ತಂದು ಕೊಟ್ಟಿರೋ ಬಟ್ಟೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಮರು ದಿವಸ ಯಾವ ಬಟ್ಟೆ ಹೊಲಿಬೇಕು ಅಂತ ಹೇಳಿ ನೀವು ಡಿಸೈಡ್ ಮಾಡಿ ಹೊಲಿಯೋದಕ್ಕೆ ತುಂಬ ಟೈಮ್ ಬರುತ್ತೆ. ಅದೇ ನೀವು ಸ್ವಲ್ಪ ದಿನ ಲೇಟಾಗಿ ಕೊಡೋವ್ರ ಬಟ್ಟೆನ ಸ್ವಲ್ಪ ಬೇರೆ ಕಡೆ ಇಟ್ಕೊಂಡು, ಬೇಗ ಕೊಡೋವಂಥ ಬಟ್ಟೆನ ಸ್ವಲ್ಪ ಕಡೆ ಇಟ್ಕೊಂಡು, ನಾಳೆನೇ ಕೊಡೋವಂಥ ಬಟ್ಟೆನ ಸ್ವಲ್ಪ ಕಡೆ ಇಟ್ಕೊಂಡು, ಟಾಪು ಫಿಟ್ಟಿಂಗಿಗೆ ಕೊಟ್ಟರೆ ಅದೊಂದು ಕಡೆ ಇಟ್ಕೊಂಡು ನೀಟಾಗಿ ಜೋಡಿಸಿಟ್ಕೊಳ್ಳಿ. ನೀವು ಎಷ್ಟು ಟೈಮ್ ಅದರಲ್ಲಿ ಸೇವ್ ಆಗುತ್ತೆ ಅಂತ ನೋಡಿ. ಮತ್ತು ನೀವು ಸ್ಟಿಚ್ ಮಾಡೋ ಟೈಮಲ್ಲಿ ಲೈನಿಂಗ್ ತರಕ್ಕೆ ಹೋಗೋದು ಅಂಗಡಿಗೆ, ಈ ತಪ್ಪನ್ನು ಯಾವತ್ತೂ ಮಾಡಬೇಡಿ. ಯಾಕಂದರೆ ನಾವು ಕೆಲಸ ಈಗ ನಾವು ಕೂತಿರ್ತೀವಿ ಕೆಲಸ ಮಾಡೋಕ್ಕೆ, ಕಟ್ಟಿಂಗ್ ಎಲ್ಲ ಆಯಿತು, ಇನ್ನು ಲೈನಿಂಗ್ ಬೇಕು ದಾರ ಬೇಕು ಅಂತ ಅಂಗಡಿಗೆ ಹೋಗೋದು, ಅಲ್ಲಿ ತುಂಬ ಹೊತ್ತು ಟೈಮ್ ವೇಸ್ಟ್ ಮಾಡೋದು, ಈ ರೀತಿ ಮಾಡಬೇಡಿ. ಆದಷ್ಟು ಹೋಲ್ಸೇಲ್ ತಂದು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಾನು ಟೈಲರ್ಸ್ ಎಲ್ರಿಗೂ ಇದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ನೀವು ದಾರ ಆಗಿರ್ಬೋದು, ದಾರಕ್ಕೆ ಒಂದೊಂದು ದಾರಕ್ಕೂ ಯಾರೆಲ್ಲ ಓಡಾಡ್ತಾರೋ ಟೈಲರ್ಸು ಅವ್ರ ಹತ್ರ ತುಂಬ ಟೈಮ್ ವೇಸ್ಟ್ ಆಗಿರುತ್ತೆ. ದಾರ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಕಡಿಮೆ ಅಮೌಂಟಿನ ಏನಿರುತ್ತೆ ದಾರ, ಲೇಸು ಮತ್ತು ಡೋರಿ ಈ ಥರದನ್ನೆಲ್ಲ ತೊಗೊಬಂದು ಇಟ್ಕೊಳ್ಳೋದ್ರಿಂದ ನಿಮಗೆ ತುಂಬ ಟೈಮ್ ಸೇವ್ ಆಗುತ್ತೆ. ಹಾಗೆಯೇ ನೀವು ಬೇಗ ಬೇಗ ಬಟ್ಟೆನ ಹೊಲಿಬೋದು. ಇಲ್ಲ ಅಂತ ಅಂದರೆ ಈಗ ಒಂದು ದಾರಕ್ಕೆ ಹೋದೆ, ಮತ್ತೊಂದು ದಾರಕ್ಕೆ ಹೋದೆ, ದಿನಕ್ಕೊಂದು ಐದಾರು ಬ್ಲೌಸ್ ಹೊಲಿತೀವಿ ಅಂದರೆ ಪ್ರತಿ ಒಂದು ಬ್ಲೌಸಿಗೂ ದಾರಕ್ಕೆ ಓಡಾಡ್ತಿರ್ಬೇಕು. ಆ ರೀತಿ ಮಾಡಿಬಿಡಿ. ಅದೇನು ಕೊಳ್ತೋಗೋ ತರಕಾರಿ ಅಲ್ಲ, ಒಂದು ಸ್ವಲ್ಪ ಐಟಮ್ ತಂದು ಇಟ್ಕೊಂಡ್ರೆ ಅದು ನಿಮ್ಗೆ ಇನ್ನೊಂದು ಟೈಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಆದರೆ ನಿಮಗೆ ಸಾಧ್ಯವಾದರೆ ಸ್ವಲ್ಪ ಲೈನಿಂಗ್ಗಳನ್ನು ಸಹ ತಂದಿಟ್ಕೊಳ್ಳಿ, ಇದರಿಂದಲೂ ಸಹ ಟೈಮ್ ವೇಸ್ಟ್ ಆಗುತ್ತೆ. ಅದರಲ್ಲೂ ನಾವು ಲೇಡೀಸು ಟೈಲರಿಂಗ್ ಮಾಡ್ತಿರ್ತೀವಿ ಅಂದರೆ ನಾವು ಮನೆ ಮಕ್ಕಳು ಹೀಗೆ ನಾವು ನೋಡ್ಕೊಳ್ತಾ ಇರಬೇಕಾಗತ್ತೆ.
ನಮ್ಗೆ ರೆಡಿ ಇತ್ತು ಅಂದಾಗ ನಾವು ರಾತ್ರಿ ಕಟಿಂಗ್ ಮಾಡೋ ಟೈಮಲ್ಲಿ ಇತ್ತು ಅಂದರೆ ಕಟಿಂಗ್ ಮಾಡಿ ಎಲ್ಲ ಜೋಡಿಸಿ ಇಟ್ಕೋಬೋದು. ಅದೇ ನಾವೆಲ್ಲ ಬೆಳಗ್ಗೆ ಎದ್ಬಿಟ್ಟು ಅಂಗಡಿಗೆ ಹೋಗಿ ತರಬೇಕು ಅಂದಾಗ ಆ ಟೈಮಿಗೆ ತುಂಬ ಅರ್ಜೆಂಟಿಗೆ ಒನ್ ಅವರಲ್ಲಿ ಬ್ಲೌಸ್ ಕೊಡಿ ಅಂತ ನಿಮ್ಮ ಕಸ್ಟಮರ್ ಹೇಳ್ತಾರೆ. ಅದಕ್ಕೆ ದಾರ ತರಬೇಕು, ಲೈನಿಂಗ್ ತರಬೇಕು, ಲೇಸ್ ತರಬೇಕು ಅಂದಾಗ ಅರ್ಧ ಗಂಟೆ ನೀವು ಪೇಟೆಯಲ್ಲೇ ಟೈಮ್ ವೇಸ್ಟ್ ಮಾಡ್ತೀರಾ. ಆ ರೀತಿ ತಪ್ಪನ್ನು ಮಾಡಬೇಡಿ. ಮತ್ತು ನಿಮಗೆ ಕಸ್ಟಮರ್ ಜಾಸ್ತಿ ಆಗಬೇಕು, ಮತ್ತು ನೀವು ಸಹಿತ ಟೈಲರ್ ಕೆಲಸದಲ್ಲಿ ತುಂಬ ಪ್ರಗತಿಯನ್ನು ಕಾಣಬೇಕು ಅಂದರೆ ಕಸ್ಟಮರ್ ಕೊಟ್ಟಿರೋ ಬಟ್ಟೆಗಳನ್ನು ಅವ್ರ ಟೈಮಿಗೆ ಕರೆಕ್ಟಾಗಿ ಮುಟ್ಸೋ ಅಂಥದ್ದು ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಅವ್ರು ಕೊಟ್ಟೋದ್ರು ಒಟ್ಟು ಇಟ್ಟಿದ್ದೀವಿ ನಾವು ಆರು ತಿಂಗಳಾದರೂ ವರ್ಷ ಆದರೂ ಕೊಡಲ್ಲ ಅಂತಂದರೆ ನಿಮಗೆ ಕಸ್ಟಮರ್ ಸಿಗೋದಿಲ್ಲ. ಮತ್ತು ಫ್ರೆಂಡ್ಸ್, ನಾ ಕಸ್ಟಮರ್ ನಮ್ಮದೇ ತಪ್ಪು, ಟೈಲರ್ಸೇ ತಪ್ಪು ಅಂತ ಹೇಳ್ಬೇಡಿ. ನಾನು ಎಲ್ಲ ಕಸ್ಟಮರಿಗೆ ಹೇಳೋದು ಅಷ್ಟೇ, ಟೈಲರ್ ಶಾಪಲ್ಲಿ ಬಟ್ಟೆ ಕೊಟ್ಟಿದ್ದೀರಾ ಅಂತಂದರೆ ಆದಷ್ಟು ಕೇಳಿ ಇಸ್ಕೊಳ್ಳಿ ಅಂತೀನಿ. ಯಾಕಂದರೆ ಟೈಲರ್ ಶಾಪಲ್ಲಿ ಬಟ್ಟೆ ಕೊಡ್ತಾರೆ, ನಾವು ಫೋನ್ ಮಾಡಿದ್ರು ಬರಲ್ಲ, ನಾವು ಏನು ಮಾಡಿದ್ರು ಬರಲ್ಲ. ನಾವು ಯಾವಾಗ ಅದನ್ನು ತೆಗೆದು ಇವ್ರ ಹಳೆ ಬಟ್ಟೆನ ಯಾವಾಗ ಎಷ್ಟು ದಿವಸ ಇಟ್ಕೊಳ್ಳೋದು ಅಂತೇಳಿ ತೆಗೆದು ಹೊರಗಡೆ ಹಾಕಿದ್ರ ಮೇಲೆ ನಮ್ಮ ಬಟ್ಟೆ ನಮ್ಮ ಬಟ್ಟೆ ಅಂತ ಸಾಕ್ಷಿ ಸಮೇತ ಅಂದರೆ ಒಬ್ರದ್ದು ಬಟ್ಟೆನ ಐದು ವರ್ಷ ಇಟ್ಟಿದ್ದೆ ಫ್ರೆಂಡ್ಸ್ ನಾನು. ಬರ್ತಾರೆ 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 ಅಂತ ಫೋನೆಲ್ಲ ಮಾಡಿ ಹೇಳಿದೆ, ಐದು ವರ್ಷ ಇಟ್ಟಿದ್ದೆ. ಐದು ವರ್ಷ ಆದಮೇಲೆ ನನಗೆ ತುಂಬ ಬೇಜಾರಾಯಿತು. ಅದು ಅವರ ಯೂಸ್ ಮಾಡಿರೋ ಸೀರೆ ಹೊಲಿಗೆ ಬಿಟ್ಟೋಗಿತ್ತು ಅಂತ ಹೊಲಿಯೋಕೆ ಕೊಟ್ಟಿದ್ರು. ಆ ಸೀರೆನ ನಾನು ಐದು ವರ್ಷ ವೇಟ್ ಮಾಡಿದ್ದೀನಿ. ಯಾಕಂದರೆ ಅವ್ರ ಬಟ್ಟೆ ಅವರಿಗೆ ಅವ್ರಿಗೆ ಅಮೂಲ್ಯವಾದದ್ದೇ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಆಮೇಲೆ ಐದು ವರ್ಷ ಆದ್ರ ಮೇಲೆ ನಾವು ಮನೆಯೆಲ್ಲ ಚೇಂಜ್ ಮಾಡಿದ್ಮೇಲೆ ಬಂದ್ರು ಅವರು. ಬಂದ್ಬಿಟ್ಟು ನಮ್ಮ ಸೀರೆ ನಿಮ್ಮ ಸೀರೆ ಅಂದ್ರೆ ನಾನು ಅಷ್ಟೊತ್ತಿಗೆ ತಲೆ ಕೆಟ್ಟು ಆ ಸೀರೆನ ಯಾರು ಅವ್ರು ಉಟ್ಟಿರೋ ಸೀರೆ ನಾವು ಯೂಸ್ ಮಾಡೋಕೆ ಬರೋದಿಲ್ಲ, ನಾನು ಅದನ್ನು ಕಸದ ಗಾಡಿಗೆ ಹೋಗೋಸಿದ್ದೆ. ಅದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಬಂದ್ಬಿಟ್ಟು ನಮ್ಮ ಸೀರೆ ಅಂತಾರೆ. ನಾವು ಹೋಗಿ ಎಲ್ಲಿಂದ ಕೊಡೋಕೆ ಸಾಧ್ಯ? ನಮ್ಮದೇ ತಪ್ಪಿರತ್ತೆ ಅಂತ ಹೇಳೋದಲ್ಲ. ನಮ್ಮಂತ ಈಗ ಈಗ ಏನಂದ್ರೆ ಬಾಡಿಗೆ ಮನೇಲಿ ಇರುವಂಥ ನಾವುಗಳು ಎಷ್ಟು ವರ್ಷ ಅಂತ ಅವ್ರ ಬಟ್ಟೆಗಳನ್ನ ಹಿಡ್ಕೊಂಡು ಪ್ರತಿ ಒಂದು ಮನೆಗೂ ಹೋಗೋಕ್ಕಾಗತ್ತೆ ಹೇಳಿ. ಹಾಗಾಗಿ ನಾನು ಹೇಳೋದಷ್ಟೇ, ಜಾಸ್ತಿ ಟೈಮು ಟೈಲರ್ ಹತ್ರ ಬಿಡಬೇಡಿ. ಅವ್ರಿಗೆ ಮರ್ತೋದ್ರು ನೀವು ಬೇಗ ಹೋಗ್ಬಿಟ್ಟು ಇಸ್ಕೊಂಬನ್ನಿ ಅಂತ ಹೇಳ್ತೀನಿ. ಈಗ ನಾ ಈಗ ಒಬ್ಬರು ರೇಷ್ಮೆ ಸೀರೆ ಕೊಟ್ಟಿದ್ರು, ರೇಷ್ಮೆ ಸೀರೆ ಥರನೇ ಸ್ವಲ್ಪ ಬಾರ್ಡ್ರ್ ಸೀರೆ ಥರ ಕೊಟ್ಟೋಗಿ ಎರಡು ವರ್ಷ ಆಯಿತು. ನಾನು ಅದನ್ನು ಅವರು ಸ್ಟಿಚ್ ಮಾಡೋಕೆ ಅದ್ರ ಬದಲು ಬೇರೆ ಬೇರೆ ಬ್ಲೌಸನ್ನ ಸ್ಟಿಚ್ ಮಾಡ್ಕೊಂಡು ಹೋಗಿದ್ರು. ಇದು ಮಾತ್ರ ಅಲ್ಲೇ ಇದೆ. ನಾನು ಎಷ್ಟು ಟೈಮ್ ಅಂತ ನೋಡೋದು, ನಾನು ಇಟ್ಟಿದ್ದೀನಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ, ಇನ್ನೂ ಬಂದಿಲ್ಲ. ನಾನು ಏನಾದರೂ ಅದನ್ನು ತೆಗೆದು ಏನು ಬೇರೆ ಈ ಹೊಸ ಬಟ್ಟೆ ಬೇರೆಯವ್ರಿಗೆ ಸೇಲ್ ಮಾಡಿದೆ ಏನೋ ಅಂತ ಅಂದಾಗ ಬರ್ತಾರೆ, ನಮ್ಮ ಬಟ್ಟೆ ನಮ್ಮ ಬಟ್ಟೆ ನೀವು ಎಂಥ ಟೈಲರು ನಾವು ಕೊಟ್ಟಿದ್ವಿ ಹಾಗೆ ಹೀಗೆ ಅಂತಾರೆ. ಅದಕ್ಕೋಸ್ಕರ ನಾನು ಹೇಳೋದೇನು ಅಂತಂದರೆ, ವಾರಕ್ಕೆ ಒಂದೊಂದು ದಿವಸ ನೀವು ಯಾವ್ಯಾವ ಬಟ್ಟೆಗಳನ್ನು ಈ ನೋಡದೆ ಏನು ಸ್ಟಿಚ್ ಮಾಡೋವಿದ್ದಾವೆ ಇವನ್ನೆಲ್ಲ ಸರಿಯಾಗಿ ನೀಟಾಗಿ ಜೋಡಿಸ್ಕೊಂಡು ಸ್ಟಿಚ್ ಮಾಡಿ ಕೊಡಿ. ಬರಲಿಲ್ವಾ ಫೋನ್ ಮಾಡಿ ಹೇಳಿ, ನಾವು ಬೇರೆಯವ್ರಿಗೆ ಸೇಲ್ ಮಾಡ್ತೀವಿ, ಇಲ್ಲಾಂದರೆ ಬಿಸಾಡ್ತೀವಿ ನಿಮ್ಮ ಹಳೆ ಬಟ್ಟೆ ಇಲ್ಲಿ ಇಟ್ಕೊಳ್ಳಲ್ಲ ಅಂತೇಳಿ. ಹಾಗೆ ಮಾಡಿ ನಿಮಗೆ ನೋಡಿ ಒಂದ್ಸರಿ. ಆವಾಗಲೂ ಸಹಿತ ನಾವು ಯಾವ ಬಟ್ಟೆ ಹೊಲಿಯೋದು ಮತ್ತು ಯಾವ ಬಟ್ಟೆನ ಬಿಡೋದು ಅನ್ನೋದು ಗೊತ್ತಾಗುತ್ತೆ. ಎಲ್ಲದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಡಿ. ಮತ್ತು ಅದರಿಂದನೂ ಎನರ್ಜಿ, ನಾವು ಪ್ರತಿದಿನ ಎನರ್ಜೆಟಿಕ್ ಆಗಿ ಹೊಲಿಬೇಕು ಅಂತ ಅಂದರೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ, ನಮ್ಮ ಬಗ್ಗೆನೂ ನಾವು ಕಾಳಜಿ ಮಾಡ್ಕೊಬೇಕು. ಫ್ರೆಂಡ್ಸ್, ಹೇಗಂದರೆ ನಮಗೆ ಹೊರಗಡೆಯಿಂದ ಬರೋವಂಥ ಜನ, ನಾವು ನಮ್ಮ ಪಾಡಿಗೆ ನಾವು ಕೆಲಸ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತೀವಿ. ಅವ್ರು ನೋಡಪ್ಪ ಇವಳು ಎಷ್ಟು ಬ್ಲೌಸ್ ಹೊಲಿಬೋದು ದಿನಕ್ಕೆ, ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಮನ್ಸಲ್ಲಿ ಅಂದ್ಕೊಂಡ್ರೆ ಸಾಕು. ಅವ್ರು ನಮ್ಮ ಎದುರುಗಡೆ ನಾವು ಮಿಷನಲ್ಲಿ ಅವ್ರ ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತೀವಿ, ಅವ್ರು ನಮ್ಮ ಎದುರುಗಡೆ ಕುತ್ಕೊಂಡು ಅವ್ರ ಮನ್ಸಲ್ಲಿ ಮಾಡ್ಕೊಂಡ್ರೆ ಸಾಕು, ನಮಗೆ ಅಲ್ಲಿಗೆ ನಮ್ಮ ಕೆಲಸಕ್ಕೆ ಒಂದು ಕುತ್ತು ಬಂತು ಅಂತಲೇ ಲೆಕ್ಕ. ಆ ರೀತಿ ಪ್ರತಿದಿನ ಆಗ್ತಾ ಇರುತ್ತೆ. ಅದಕ್ಕೆ ನೀವು ನಾನು ಒಂದು ಒಳ್ಳೆ ರೆಮಿಡಿ ಏನೋ ಹೇಳ್ತೀನಿ.
ಆದಷ್ಟು ನೀವು ಟೈಲರ್ಸ್ಗಳು ಯಾರೇ ಇದ್ರೂ ನೈಟ್ ಮಲಗೋ ಟೈಮಲ್ಲಿ ಒಂದು ಮೈ ಸ್ನಾನನಾದರೂ ಮಾಡಿ ಮಲ್ಕೊಳ್ಳಿ. ನಿಮ್ಗೆ ಎಷ್ಟೇ ಕಣ್ಣು ದೃಷ್ಟಿ ಆಗಿದ್ರೂ ಸಹಿತ ಅದು ಪರಿಹಾರ ಒಂದು ಸ್ವಲ್ಪ ನಮಗೆ ಮನಸ್ಸು ಹಗುರ ಅನಿಸುತ್ತೆ. ಅದಕ್ಕೆ ಹೇಳೋದು, ನಾವು ಎಷ್ಟೇ ನಮಗೆ ಕಣ್ಣು ದೃಷ್ಟಿ ಏನೇ ಆಗಿದ್ರು ಬೆಳಗ್ಗೆ ನಾವು ಸ್ನಾನ ಮಾಡಿದ್ರು ಸಂಜೆ ಮಲಗೋ ಟೈಮಲ್ಲಿ ಒಂದು ಸತಿ ಮ ಸ್ನಾನ ಮಾಡಿ ಮಲಗಿದಾಗ ನಮ್ಗೆ ಎಷ್ಟೇ ಜನ ಕಣ್ಣು ದೃಷ್ಟಿ ಮಾಡಿದ್ರು ಸಹಿತ ಅದು ಪರಿಹಾರ ಆಗುತ್ತೆ. ಮತ್ತು ತುಂಬ ಜನಕ್ಕೆ ಬ್ಯಾಕ್ ಪೇನು, ಕಾಲು ನೋವು ಅಂತಾರೆ, ಅದು ಸಹಿತ ಕಾಲು ನೋವಿಗೆ ನೀವು ಉಪ್ಪನ್ನು ಸ್ವಲ್ಪ ನೀರಿಗೆ ಹಾಕಿ ಕಾಲನ್ನು ಇಟ್ಕೊಳ್ಳೋದ್ರಿಂದನೂ ಸಹಿತ ಇದು ಇದ್ರ ಕಣ್ಣು ದೃಷ್ಟಿ ಪರಿಹಾರ ಆಗುತ್ತೆ. ಬರೀ ನಾವು ಬಟ್ಟೆ ಹೊಲಿಯೋದ್ರ ಕಡೆನೇ ಗಮನ ಕೊಡಬಾರ್ದು, ನಮ್ಮ ಆರೋಗ್ಯ ಕಡೆನೂ ಗಮನ ಕೊಡಬೇಕು. ಪ್ರತಿದಿನ ನಾವು ಎನರ್ಜೆಟಿಕ್ ಆಗಿ ನಾವು ಅನ್ಕೊಂಡಿರೋ ಕೆಲಸಗಳನ್ನ ಮಾಡಬೇಕು ಅಂತಂದ್ರೆ ಈ ಕಣ್ಣು ದೃಷ್ಟಿಯಿಂದನೂ ಸಹಿತ ನಮಗೆ ಒಂದು ಪರಿಹಾರ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಎಲ್ಲಾದ್ರೂ ನೀವು ಇಷ್ಟು ದುಡ್ಡು ಸಂಪಾದನೆ ಮಾಡ್ತೀರಾ, ಇಷ್ಟು ಬ್ಲೌಸ್ ಹೊಲಿತೀರಾ ಅಂತ ಹೇಳೋದಿಲ್ಲ. ಒಬ್ರು ಮನ್ಸಲ್ಲಿ ಅನ್ಕೊಂಡು ಸುಮ್ಮನೆ ಹೋದ್ರು ಸಾಕು, ನಮ್ಮ ಕೆಲಸಕ್ಕೆ ನಮಗೆ ಬಟ್ಟೆ ರಾಶಿ ಬರ್ತಾ ಇದ್ರು ಸಹಿತ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರಲಿ, ನಾಳೆ ಹೊಲಿದ್ರೆ ಆಯ್ತು, ಇವತ್ತು ಹೋಗೋಣ ಅಂಗಡಿ ಬಾಗ್ಲು ಹಾಕೊಂಡು ಅನ್ಸುತ್ತೆ. ಮನೇಲಿದ್ದವರಿಗಂತೂ ಈಗ ಇನ್ನೊಂದು ಸ್ವಲ್ಪ ಬಿಟ್ಟು ಹೊಲಿಯೋಣ ಹಾಗೆ ಹೀಗೆ ಅಂತ ಅನ್ಸುತ್ತೆ. ಇಲ್ಲ ತಲೆನೋವು ಬರೋದು, ವಾಮಿಟ್ ಆಗೋದು, ಮೈಕೈ ನೋವು ಬರೋದು, ಇದಕ್ಕಿದ್ದಂಗೆ ಜ್ವರ ಬರೋದು, ಈ ರೀತಿ ಎಲ್ಲ ಆಗೋದು ಕಣ್ಣು ದೃಷ್ಟಿಯಿಂದನೇ. ಮನುಷ್ಯನ ಕಣ್ಣು ಅಷ್ಟು ಕೆಟ್ಟದು. ಯಾಕಂದ್ರೆ ಆದಷ್ಟು ನೀವು ಟೈಲರ್ಸೇ ಆಗಿದ್ದೀರಾ ಅಂತ ಅಂದರೆ ನೀವು ಇದನ್ನೆಲ್ಲ ಸ್ವಲ್ಪ ನೋಡ್ಕೋಬೇಕಾಗತ್ತೆ. ಮತ್ತು ಎಷ್ಟೇ ನೀವು ಕೆಲಸ ಮಾಡ್ತೀರಾ ಅಂದರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ದೇವರ ಫೋಟೋ ಇಟ್ಬಿಟ್ಟು ಒಂದು ಪೂಜೆ ಮಾಡಿ ಒಂದು ಪಾಸಿಟಿವ್ ಎನರ್ಜಿನ ಬೆಳೆಸ್ಕೊಳ್ಳಿ. ನಾವು ಪ್ರತಿದಿನ ಈಗ ನಾವು ಟೈಲರ್ಸ್ ಆಗಿದ್ದೀವಿ ಅಂದರೆ ನಾವು ಪ್ರತಿದಿನ ಬಟ್ಟೆ ಹೊಲಿಬೇಕು, ಕೆಲಸ ಮಾಡಬೇಕು ಅಂತ ಅನಿಸ್ತಾನೆ ಇರುತ್ತೆ. ತುಂಬ ಬಟ್ಟೆ ಬರುತ್ತೆ, ಈಗ ಹೊಲಿಯೋಣ ಅಂತ ಅನ್ಸುತ್ತೆ, ಏ ಆಮೇಲೆ ಹೊಲಿದ್ರಾಯ್ತು, ನಾಳೆ ಹೊಲಿದ್ರಾಯ್ತು, ಇನ್ನೇನೇನೋ ಅನ್ಸಕ್ಕೆ ಶುರು ಆಗುತ್ತೆ. ಆ ರೀತಿ ಮಾಡಬೇಡಿ. ನಾನು ಹೇಳೋ ಅಂಥ ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿ ಪ್ರತಿನಿತ್ಯ ನೀವು ಎನರ್ಜಿ ಎನರ್ಜೆಟಿಕ್ ಆಗಿ ಟೈಲರಿಂಗ್ ಜೊತೆಗೆ ಇನ್ನೂ ಹೆಚ್ಚು ಕೆಲಸಗಳನ್ನು ಮಾಡ್ತೀರಾ. ಫ್ರೆಂಡ್ಸ್, ನಾನೀಗೊಂದು ಐದು ವರ್ಷದ ಹಿಂದೆ ಟೈಲರಿಂಗು ಮಾಡ್ತಿದ್ದೆ, ಬಟ್ಟೆನೂ ಸೇಲ್ ಮಾಡ್ತಿದ್ದೆ. ಈ ಕಡೆಯಿಂದ ಬಟ್ಟೆನೂ ಹೊಲ್ಕೊಡ್ತಿದ್ದೆ, ಆ ಕಡೆಯಿಂದ ಯಾರಾದರೂ ಬಟ್ಟೆಗಳನ್ನು ನೋಡೋಕೆ ಬಂದರು ಅಂದರೆ ಅವರಿಗೆ ಎದ್ಬಿಟ್ಟು ತೋರಿಸ್ತಾ ಇದ್ದೆ, ಹಾಗೆ ಮಡ್ಚಿಡ್ತಾ ಇದ್ದೆ. ನಾವು ಪ್ರತಿದಿನ ಎನರ್ಜೆಟಿಕ್ ಆಗಿ ಕೆಲಸ ಮಾಡಬೇಕು ಅಂತಂದರೆ ನಮಗೆ ಆಗಿರೋಂಥ ಕಣ್ಣು ದೃಷ್ಟಿನ ನಾವು ತಕ್ಕೊಬೇಕಾಗತ್ತೆ. ಅದು ತಕೊಂಡಾಗ ನಾವು ಪ್ರತಿದಿನ ಎನರ್ಜಿಕ್ಕಾಗಿ ಕೆಲಸ ಮಾಡ್ಬೋದು. ಮತ್ತು ಇನ್ನೊಂದು ನಾನು ಏನು ಹೇಳೋದಂದರೆ, ನೀವು ಯಾರೇ ಬಂದ್ರೂ ನೀವು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ, ಎಷ್ಟು ಸಂಪಾದನೆ ಮಾಡ್ತೀರಾ ಕೇಳೇ ಕೇಳ್ತಾರೆ. ಈ ಈ ಮಾತನ್ನು ಯಾವ ಟೈಲರಿಗೆ ಯಾರು ಕೇಳದೆ, ಕಸ್ಟಮರ್ ಕೇಳದೆ ಇರೋದಿಲ್ಲ. ಯಾಕಂದರೆ ಕೆಲವೊಬ್ರು ಹಾಗೆ, ಇವಳು ಎಷ್ಟು ದುಡಿಬೋದು ದಿನಕ್ಕೆ ಹಾಗೆ. ಅದಕ್ಕೆ ನೀವು ಅದಕ್ಕೆ ನೀವು ಹೇಳಿ ಒಂದು ಅಂದಾಜು ಇಷ್ಟು ಹೇಳಿ, ತುಂಬ ನಾನು ಇಷ್ಟೇ ದುಡಿತೀನಿ ಕನ್ಫರ್ಮ್, ಇಷ್ಟೇ ಅಮೌಂಟ್ ನಾನು ಗಳಿಸ್ತೀನಿ ಅಂತ ಹೇಳ್ಬಿಡಿ. ಇದು ಸಹಿತ ನಿಮ್ಮ ಕಣ್ಣು ದೃಷ್ಟಿಗೆ ಕಾರಣ ಆಗುತ್ತೆ. ನಿಮಗೆ ಹೇಳಿ, ನಮಗೆ ನಮಗೆ ಇರೋ ಕಮಿಟ್ಮೆಂಟ್ ನಾವು ಕೆಲಸ ಮಾಡೇ ಮಾಡ್ತೀವಿ. ನಮಗೆ ಒಂದು ಏಜ್ ಇರುವಾಗ ನಾವು ದುಡಿತೀವಿ ಅಂದರೆ ನಮಗೆ ಏಜ್ ಆದಮೇಲೆ ಅದನ್ನ ಮಾಡೋಕ್ಕಾಗಲ್ಲ. ಅದು ಹತ್ತರಲ್ಲಿ ಹತ್ತು ಜನ ಕಸ್ಟಮರ್ ಬಂದರೆ ಅಲ್ಲಿ ಒಬ್ಬರಾದ್ರು ಕೇಳಿರ್ತಾರೆ, ನೀವು ದಿನಕ್ಕೆ ಎಷ್ಟು ಬ್ಲೌಸ್ ಹೊಲಿತೀರಾ, ಎಷ್ಟು ದುಡಿತೀರಾ? ಅವ್ರು ಬ್ಲೌಸ್ ಲೆಕ್ಕ ಹೇಳಿದ್ರೆ ಸಾಕು, ಅವರು ಕ್ಯಾಲ್ಕುಲೇಷನ್ ಮಾಡ್ತಾರೆ. ಮುನ್ನೂರೈವತ್ತು ನಾನ್ನೂರು ರೂಪಾಯಿಗೆ ಕೌಂಟ್ ಮಾಡಿಬಿಟ್ಟು, ಓ ಇವಳು ಇಷ್ಟು ದುಡಿತಾಳೆ ಇಷ್ಟು ಅಂತ ಹೇಳ್ಬಿಟ್ಟು. ಅದ್ರ ಹಿಂದೆ ನಮ್ಮ ಎಫರ್ಟ್ ಎಷ್ಟಿರುತ್ತೆ, ನಾವು ಎಷ್ಟು ಸ್ಟ್ರಗಲನ್ನು ಮಾಡಿಬಿಟ್ಟು ನಾವು ಇಲ್ಲಿ ಕೆಲಸ ಮಾಡ್ತಿರ್ತೀವಿ ಅಂತ ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಆರಾಮಾಗಿ ಕುತ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋ ಥರ ಆಗುತ್ತೆ. ಈ ಟೈಲರಿಂಗ್ ಕೆಲಸ ಮಾಡಿದವ್ರಿಗೆ ಗೊತ್ತು ಅದ್ರಲ್ಲಿ ಎಷ್ಟು ಸ್ಟ್ರಗಲ್ ಇರುತ್ತೆ ಅಂತ. ಒಂದು ಬ್ಲೌಸ್ ಇಸ್ಕೊಂಡ್ವಿ ಅಂದರೆ ಕಸ್ಟಮರಿಗೆ ಕೊಟ್ಟರು ಸಹಿತ ಅದ್ರ ಕೆಲಸ ಮುಗ್ದಿರಲ್ಲ. ಯಾವತ್ತು ಕಸ್ಟಮರ್ ಹಾಕ್ಬಿಟ್ಟು ನೀಟಾಗಿದೆ, ಚೆನ್ನಾಗಾಗಿದೆ ಅಂತ ಹೇಳ್ತಾರೋ, ಒಂದು ವಾರ ಬಿಟ್ಟು ಅವ್ರು ಬರಲಿಲ್ಲ ಅಂದರೆ ಅಲ್ಲಿಗೆ ಅವು ಆ ಬ್ಲೌಸ್ ನಾವು ಕರೆಕ್ಟಾಗಿ ಹೊಲ್ಕೊಟ್ಟಿದ್ದೀವಿ ಅಂತ. ಇಸ್ಕೊಂಡು ಕೊಟ್ಟ ಮೇಲೂ ನಮಗೆ ಸಮಾಧಾನ ಇಲ್ಲ, ಅಯ್ಯೋ ಅವ್ಳು ಬ್ಲೌಸ್ ಹೊಲ್ಕೊಟ್ಟಿದೆ, ಎಲ್ಲಿ ಏನು ಲೂಸು ಟೈಟು ಏನೋ ಒಂದು ಇದ್ದೇ ಇರುತ್ತೆ. ಆ ರೀತಿ ಈ ಟೈಲರಿಂಗ್ ಕೆಲಸ ಅನ್ನೋದ್ರಲ್ಲಿರುತ್ತೆ. ನಾವು ಪಡೋ ಸ್ಟ್ರಗಲು ನೋಡೋರಿಗೆ ಗೊತ್ತಾಗಲ್ಲ, ಅದು ಎಲ್ರಿಗೂ ಗೊತ್ತಾಗಲ್ಲ, ನಾವೇ ಅದನ್ನು ಅನುಭವಿಸ್ತಾ ಇರ್ತೀವಿ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನಾವು ಪ್ರತಿದಿನ ಎನರ್ಜಿಕಾಗಿ ಕೆಲಸ ಮಾಡಬೇಕು ಅಂತಂದರೆ ಕೆಲಸದ ಕಡೆ ಗಮನ ಕೊಡಬೇಕು. ಹಾಗೆ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನು ಹಿಂದಿನ ದಿವಸನೇ ಸ್ವಲ್ಪ ಪ್ಲಾನ್ ಮಾಡ್ಕೊಳ್ಳಿ, ನೀವು ಕೆಲಸಗಳು ಮಾಡ್ತೀವಿ. ಫ್ರೆಂಡ್ಸ್, ಈ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್, ಟೇಕ್ ಕೇರ್, ಬಾಯ್.